ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ಒಂದು ದಿಢೀರಂತ ರೈಸ್ ಐಟಮ್ನ ಮಾಡಿ ತೋರಿಸ್ತಾ ಇದ್ದೀನಿ. ಪನ್ನೀರ್ ಫ್ರೈಡ್ ರೈಸ್ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಕಡಿಮೆ ಪದಾರ್ಥಗಳನ್ನು ಬಳಸಿ ಈ ಒಂದು ಪನ್ನೀರ್ ರೈಸನ್ನು ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ಮೊದಲನೇದಾಗಿ ಒಂದು ಬಾಣಲಿಯನ್ನು ಇಟ್ಕೋಬೇಕು. ಇಂಡಾಲಿಯಮ್ದು ಅಥವಾ ಕೆಬ್ಬಿಣದ ಬಾಣಲಿ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಎರಡು ಚಮಚ ಆಗಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಆಮೇಲೆ ಇದಕ್ಕೆ ನಾನು ಪನ್ನೀರನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದು ಮನೆಯಲ್ಲೇ ಮಾಡಿರೋಂಥ ಪನ್ನೀರು ಸ್ನೇಹಿತರೆ, ಹಾಗಾಗಿ ಪನ್ನೀರ್ ಫ್ರೈಡ್ ರೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿರಿ, ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಪನ್ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡೋಣ. ನಿಧಾನವಾಗಿ ನಾವು ಪನ್ನೀರನ್ನು ಫ್ರೈ ಮಾಡಬೇಕು, ಇಲ್ಲಾಂದರೆ ಸ್ವಲ್ಪ ಪುಡಿ ಪುಡಿ ಆಗಿಬಿಡುತ್ತೆ ಅದು. ಈ ಥರ ಪನ್ನೀರನ್ನು ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಫ್ರೈ ಮಾಡಿ ಫ್ರೈಡ್ ರೈಸಿಗೆ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಬೇರೆ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇದು ಮನೆಯಲ್ಲಿ ಮಾಡಿರೋ ಕಾರಣ ಸ್ವಲ್ಪ ಸಾಫ್ಟಾಗಿದೆ, ಹಾಗಾಗಿ ನಾನು ಹುಷಾರಾಗಿ ಮಾಡ್ತಾಯಿದ್ದೀನಿ. ಈಗ ಇದು ಫ್ರೈ ಆಗಿದೆ ಸ್ನೇಹಿತರೆ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಈಗ ತೆಕ್ಕೊಂಡು ಬಿಡ್ತೀನಿ ಒಂದು ಬಟ್ಲಿಗೆ. ಇದು ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ಪನ್ನೀರೆಲ್ಲ ಹಾಕಿರ್ತೀವಲ್ವ ಅದಕ್ಕೋಸ್ಕರ. ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿರುವಂಥ ಬೀನ್ಸನ್ನು ಹಾಕ್ತಾಯಿದ್ದೀನಿ ಅದೇ ಎಣ್ಣೆಗೇ. ಮತ್ತು ಕ್ಯಾರೆಟು ಮತ್ತು ಉದ್ದುದ್ದನಾಗಿ ಹೆಚ್ಚಿರುವ ಕ್ಯಾಪ್ಸಿಕಮನ್ನು ಹಾಕ್ತಾಯಿದ್ದೀನಿ. ನೀವು ಇನ್ನೂ ನಿಮ್ಗೆ ಇಷ್ಟವಾದಂತಹ ತರಕಾರಿಗಳನ್ನು ಹಾಕೋಬೋದು. ಈರುಳ್ಳಿ ತಿನ್ನೋರು ಉದ್ದದಾಗಿ ಹೆಚ್ಕೊಂಡು ಹಾಕೋಬೋದು, ಮತ್ತು ಕ್ಯಾಬೇಜ್ ಹಾಕೋಬೋದು, ಕಾಲಿಫ್ಲವರ್ ಹಾಕೋಬೋದು. ಈ ಥರ ನಿಮ್ಗೆ ಯಾವ್ದು ಇಷ್ಟನೋ ತರಕಾರಿ ಅದನ್ನೆಲ್ಲ ಹಾಕೋಬೋದು. ಏನೂ ಇಲ್ಲ ಮನೆಯಲ್ಲಿ ಇಷ್ಟೇ ಇದೆ ಅಂದರೆ ಸಾಕು, ಇಷ್ಟರಲ್ಲೇ ಸಿಂಪಲ್ಲಾಗಿ ನಾವು ಮಾಡ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ತುರಿದಿರುವಂಥ ಶುಂಠಿ ಮತ್ತು ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ, ಮಕ್ಕಳು ತಿಂತಾರೆ ಅನ್ನೋರು ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸನ್ನ ಹಾಕೋಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ತುಂಬ ಏನು ತರಕಾರಿಗಳನ್ನು ಬೇಯಿಸ್ಕೋಬಾರ್ದು, ಸ್ವಲ್ಪನೇ ಬೇಯಿಸ್ಕೋಬೇಕು. ಯಾಕಂದರೆ ಸ್ವಲ್ಪ ಕ್ರಂಚಿಯಾಗಿದ್ದರೆ ತುಂಬ ರುಚಿಯಾಗಿರುತ್ತೆ ಫ್ರೈಡ್ ರೈಸ್ಗೆ. ತುಂಬ ಮೆತ್ತಗೆ ತರಕಾರಿಗಳನ್ನು ಬೇಯಿಸಬಾರ್ದು. ಈ ಥರ ಸ್ವಲ್ಪ ತರಕಾರಿಗಳು ಅರ್ಧ ಫ್ರೈ ಆದಮೇಲೆ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಡೋಣ. ಅನ್ನಕ್ಕಾದರೂ ಹಾಕಿ ಕಲಿಸ್ಕೋಬೋದು, ಇಲ್ಲಾಂದರೆ ತರಕಾರಿಗಳಿಗೇ ಹಾಕ್ಕೊಂಡು ನಾವು ಕಲಿಸ್ಕೋಬೋದು. ಈ ಥರ ದಿಢೀರಂತ ಫ್ರೈಡ್ ರೈಸ್ನ ನೀವು ಟ್ರೈ ಮಾಡಿರಿ ಸ್ನೇಹಿತರೆ. ಮಕ್ಕಳು ಯಾವಾಗಲೂ ಕೇಳ್ತಾ ಇರ್ತಾರಲ್ವ ಫ್ರೈಡ್ ರೈಸ್ ಮಾಡಿಕೊಡು ಅಂತ. ಸ್ಕೂಲಿಂದ ಬರ್ತಾರೆ ಅಂದರೆ ಸಂಜೆ ಹೊತ್ತಲ್ಲಿ ಅನ್ನ ಇರುತ್ತಲ್ವ ಬೆಳಗ್ಗೆ ಮಾಡಿದ್ದು, ಅದನ್ನಾದರೂ ನೀವು ಫ್ರೈಡ್ ರೈಸ್ ಥರ ಮಾಡಿಕೊಡ್ಬೋದು.
ಇದಕ್ಕೆ ನಾನು ಒಂದು ಚಮಚ ಆಗಷ್ಟು ಸೋಯಾ ಸಾಸನ್ನು ಹಾಕ್ತಾಯಿದ್ದೀನಿ. ನಿಮಗೆ ಬೇಕಿತ್ತು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ ನಾನು. ನೀವು ಬೇಕಾದರೆ ಗ್ರೀನ್ ಚಿಲ್ಲಿ ಸಾಸು ಮತ್ತು ಟೊಮೆಟೊ ಕೆಚಪ್ಪು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಮತ್ತು ಕೆಲವರು ಪೆಪ್ಪರ್ ಪೌಡ್ರನ್ನ ಹಾಕ್ತಾರೆ, ನಾನಿಲ್ಲಿ ಅದು ಯಾವುದು ಬಳಸ್ತಾ ಇಲ್ಲ ಸ್ನೇಹಿತರೆ. ಇದಕ್ಕೀಗ ನಾವು ಕರ್ಕೊಂಡು ತೆಕ್ಕೊಂಡಿದ್ವಲ್ಲ ಪನ್ನೀರನ್ನು, ಅದನ್ನು ಹಾಕಿದ್ದೀನಿ. ಹೀಗೆ ಸ್ವಲ್ಪ ಫ್ರೈ ಆದರೆ ಸಾಕು. ಇದಕ್ಕೀಗ ನಾವು ಅನ್ನವನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ಬಿಡೋಣ. ಇದು ಚೆನ್ನಾಗಿ ಕಲಿಬೇಕು ಸ್ನೇಹಿತರೆ. ಆಮೇಲೆ ಅನ್ನ ಸ್ವಲ್ಪ ಹುರಿದಿರೋ ಥರ ಆಗಬೇಕು. ಫ್ರೈಡ್ ರೈಸ್ ಅಂತಂದ್ರೇ ಹುರಿಯೋದು ಅಲ್ವಾ, ಆ ಥರ ಚೆನ್ನಾಗಿ ಹುರಿದಿರೋ ಥರ ಅನ್ನ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಬಿಸಿ ಮಾಡಬೇಕು. ಹೀಗೆ ಚೆನ್ನಾಗಿ ಕಲಿಸ್ಕೊಂಡು ತೆಕ್ಕೊಂಡ್ಬಿಟ್ರೆ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕಲಿಸ್ಕೊಂಡ್ರೆ ಆಯಿತು. ನೀವು ಬೇಕಾದರೆ ನಿಂಬೆ ರಸನೂ ಹಿಂಡ್ಕೊಬೋದು, ಬೇಕನ್ಸೋದಿಲ್ಲ, ಯಾಕಂದರೆ ಸೋಯಾ ಸಾಸ್ ಹಾಕಿದ್ದೀವಲ್ವ, ಒಂದು ಸ್ವಲ್ಪ ಹುಳಿ ಇರುತ್ತೆ ಅದೇನೆ. ಇಷ್ಟು ರೆಡಿ ಆಯಿತು ಸ್ನೇಹಿತರೆ. ದಿಢೀರಂತ ನಾವು ಫ್ರೈಡ್ ರೈಸ್ನ ಮನೆಯಲ್ಲೇ ಮಾಡ್ಕೋಬೋದು. ನೀವು ಬೇಕಾದ್ರೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಸಹ ಉದುರಿಸ್ಕೋಬೋದು. ನೋಡಿರಿ, ಪನ್ನೀರ್ ಫ್ರೈಡ್ ರೈಸ್ ರೆಡಿಯಾಗಿದೆ. ಕಡಿಮೆ ಪದಾರ್ಥಗಳನ್ನು ಬಳಸಿ ದಿಢೀರಂತ ಮಾಡ್ಕೊಳ್ಳುವಂಥ ಒಂದು ಒಂದು ರೈಸ್ ಐಟಮು. ನೀವು ಎಲ್ಲ ಟ್ರೈ ಮಾಡಿರಿ, ಮಕ್ಳಿಗೆ ಮಾಡಿಕೊಡ್ರಿ, ತುಂಬ ಇಷ್ಟಪಡ್ತಾರೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.